ಅವರು. ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯ ಸಚಿವರು ಸತ್ಯಶೀಲ ಸಿದ್ದರಾಮಯ್ಯನವರು. ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯ ಸಚಿವರು ಅಂದ್ರೆ ಎಲ್ಲರೂ ಸತ್ಯಶೀಲ ಸಿದ್ದರಾಮಯ್ಯನವರು. ಕೇಳಮ್ಮ ಜಾಣಿ, ನಮ್ಮ ರಾಜ್ಯ ಕಸ ಕೊಳೆ ತೆಗೆದು ಹಸನಾಗಿ ಮಾಡಿ ಹೊಸ ರಾಜ್ಯವ ಮಾಡಿದರಲ್ಲ. ಕಸ ಕೊಳೆ ತೆಗೆದು ಹಸನಾಗಿ ಮಾಡಿ ಹೊಸ ರಾಜ್ಯವ ಮಾಡಿದರಲ್ಲ. ಕಷ್ಟದಲ್ಲಿ ಬಳಲುವವರನ್ನು, ಕಷ್ಟದಲ್ಲಿ ಬಳಲುವವರನ್ನು ಕೈಯ ಹಿಡಿದು ಎಬ್ಬಿಸ್ಯಾರ ಸತ್ಯಶೀಲ ಸಿದ್ದರಾಮಯ್ಯನವರು. ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ರೇಷನ್ ಕಾರ್ಡು ಇದ್ದವರಿಗೆ ಎಲ್ಲ ಸವಲತ್ತು ಮಾಡ್ಯಾರಲ್ಲ. ರೇಷನ್ ಕಾರ್ಡು ಇದ್ದವರಿಗೆ ಎಲ್ಲ ಸವಲತ್ತು ಮಾಡ್ಯಾರಲ್ಲ. 5 ಗ್ಯಾರಂಟಿ ಯೋಜನೆ ಮಾಡಿ, 5 ಗ್ಯಾರಂಟಿ ಯೋಜನೆ ಮಾಡಿ ನುಡಿದಂತೆ ನಡೆಯಕತ್ಯಾರಲ್ಲ ಸತ್ಯಶೀಲ ಸಿದ್ದರಾಮಯ್ಯನವರು. ಕೇಳಮ್ಮ ಜ್ಞಾನಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಎತ್ತೆತ್ತ ನೋಡಿದರ, ಎತ್ತೆತ್ತ ನೋಡಿದರ ನಾರಿ ಶಕ್ತಿಯ ಬಳಿ, ಎತ್ತಿ ನೋಡಿದರ ಮಹಿಳೆಯರ ಗೊಂದಲ, ಒತ್ತಿ ಹಿಂಡಿದರೆ ಶಕ್ತಿ ಸಾಮರ್ಥ್ಯ, ಎತ್ತಿ ಕುಡಿದರೆ ಜೀವನದ ಆಧಾರ. ಇದನ್ನ ಕೆಲಸ ಮಾಡಕ ಹತ್ತಿರಿ. ಆದ್ರ ಹೆಂಗ್ ಮಾಡ್ಬೇಕನ್ನೋದು ನಾವು ಭಾಳ ತಿಳ್ಕೊಬೇಕು. ಪುಕ್ಸಟ್ಲೆ ಐತೆ ಅಂತ ಪಕ್ಕದ ನಾವು ಆಗ್ಬಾರ್ದು. ಅದನ್ನ ಹೆಂಗ್ ನಡೆಸ್ಬೇಕು, ಹೆಂಗ್ ನಡೆಸ್ಬೇಕು. ಅದಕ್ಕೆ ಈ ಯೋಜನೆ ಒಂದು ಕವನ ಬರೆದು ಬಿಟ್ಟಿನಿ, ಎರಡು ನುಡಿ ಹಾಡು.
ಪ್ರಕಾಶ್ ಹುಕ್ಕೇರಿ ಸಾಹೇಬ್ರವರು ಅವರಿಗೆ ಪಾರಿತೋಷಕವನ್ನು ಕೊಟ್ಟು ಆಶೀರ್ವಾದವನ್ನು ಕೂಡ ಪಡೀತಾ ಇದ್ದಾರೆ.
ನಿಜಕ್ಕೂ ಅರ್ಥಪೂರ್ಣ ನುಡಿಗಳನ್ನು ಹೇಳಿದ ಗೌರಮ್ಮ ತಾಯಿಗೆ ಅಭಿನಂದನೆಗಳು. ಈಗ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ ಪ್ರಕಾಶ್ ಹುಕ್ಕೇರಿ, ಸನ್ಮಾನ್ಯ ಶಾಸಕರು, ವಿಧಾನ ಪರಿಷತ್ ಹಾಗೂ ನವದೆಹಲಿ ಕರ್ನಾಟಕ ವಿಶೇಷ ಪ್ರತಿನಿಧಿ.